ಇವತ್ತು ಬೆಳವಾ ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ ವ್ಯಾಪ್ತಿ ಅಂದರೆ ಡಿವಿಷನ್ ವ್ಯಾಪ್ತಿಲಿ ಏನೇನು ಆರ್ ಟಿ ಒ ಆಫೀಸ್ಗಳು ಬರುತ್ತೆ, ಆ ಆರ್ ಟಿ ಒ ಆಫೀಸ್ ವ್ಯಾಪ್ತಿಲಿ ನಾನು ಇವತ್ತು ಜಾಯಿಂಟ್ ಸ್ಕ್ವಾಡ್ ಅಂತೇಳಿ ಇವತ್ತು ನಾವು ಮೋಟರ್ ವೆಹಿಕಲ್ ಒಂದು ಜೀಪಿಗೆ ಇಬ್ಬರು ಎರಡು ಜನ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ನಂತೆ ಒಂದೊಂದು ಆಫೀಸಲ್ಲಿ ನಾಲ್ಕೈದು ಟೀಮ್ ಮಾಡಿ ಎಲ್ಲ ಕಡೆಯೂ ನಾವು ತನಿಖೆ ಯಾವುದನ್ನು ಮೋಟ್ರ್ ವಾಹನ ಮೋಟರ್ ವೆಹಿಕಲ್ಗಳನ್ನ ಚೆಕಿಂಗ್ ಮಾಡೋದಕ್ಕೆ ನಾವು ಇವತ್ತೊಂದು ಕಾರ್ಯತಂಡನ ಒಂದು ಹಾಕಿದ್ದೀನಿ. ಅದರಂತೆ ಈಗ ನಿನ್ನೆ ಮಾಡಿದ ಪ್ರಕಾರ ಅದರಲ್ಲೇ ಸ್ಪೆಷಲಿ ನಾವೇನು ಇವತ್ತು ತನಿಖೆ ಮಾಡಿದ ಇದರಲ್ಲಿ ಪೊಂಡಿಚೇರಿ ವೆಹಿಕಲ್ಗಳು ಪಾಂಡಿಚೇರಿಲಿ ಇಲ್ಲಿ ಇದ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಇದ್ಕೊಂಬಿಟ್ಟು ಇಲ್ಲಿ ಬಿಜಾಪುರ, ಬಾಗಲಕೋಟೆ ಅಥವಾ ಈ ಕಡೆ ಬೆಳಗಾವಿ ಅಥವಾ ಇಲ್ಲಿ ಇದ್ಕೊಂಬಿಟ್ಟು ಆ ಎಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಪಾಂಡಿಚೇರಿಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಇದು ನಮ್ಮ ಮೋಟಾರ್ ವಾಹನ ಕಾಯ್ದೆ ಮತ್ತು ಮೋಟಾರ್ ವೆಹಿಕಲ್ ರೂಲ್ಸ್ ಇದೆ ಎಗನೆಸ್ಟಾಗಿ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಉದ್ದೇಶ ಏನಂತ ಹೇಳಿದ್ರೆ ಒಂದು ತೆರಿಗೆ ಕಡಿಮೆ ಆಗುತ್ತೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಇಲ್ಲಿ ಬಿಜಾಪುರದಲ್ಲಿ ನಮ್ಮ ರಾಜ್ಯದಲ್ಲಿರೋ ರಸ್ತೆಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿಗೆ ತರ್ತಾ ಇದ್ದಾರೆ. ತಂದಿದ್ದು ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಮಗೆ ಲಾಸ್ ಆಗ್ತಾ ಇದೆ. ಅದರಿಂದ ನಾವು ಅವುಗಳ ವಾಹನಗಳ ವಿರುದ್ಧ ಅವನ್ನ ಸ್ಪೆಷಲಿ ಪೊಂಡಿಚೇರಿ ವೆಹಿಕಲ್ಗಳು, ಪೊಂಡಿಚೇರಿ ಅಂತಲ್ಲ, ಅದರ್ ಅದರ್ ಸ್ಟೇಟಿನಿಂದ ಯಾವುದೇ ಆಗಲಿ, ಈ ಕಡೆ ಸುತ್ತಮುತ್ತ ಆಂಧ್ರ ಆಂಧ್ರ ಆಗಲಿ ಅಥವಾ ಈ ಕಡೆ ತಮಿಳ್ನಾಡು ಆಗಲಿ, ಮಹಾರಾಷ್ಟ್ರ ಆಗಲಿ ಅಥವಾ ಬೇರೆ ಒರಿಸ್ಸಾ ಆಗಲಿ ಅಥವಾ ಬೇರೆ ಯಾವುದೇ ಸ್ಟೇಟಲ್ಲಾಗಲಿ, ಅವು ಯಾವುದೇ ಕಾರಣಕ್ಕೂ ರಿಜಿಸ್ಟರ್ ಮಾಡಿ ಅಲ್ಲಿ ಇಲ್ಲಿ ಇಲ್ಲಿ ಇರೋ ಇಲ್ಲಿ ವಾಸ ಮಾಡತಕ್ಕಂಥವ್ರು ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಸೋ ಮಾಡಿಸೋದಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ನಾವು ಸಾರ್ವಜನಿಕರಿಗೆ ನಾನೇನು ವಿನಂತಿ ಮಾಡ್ಕೊಳ್ತೀನಿ ಅಂತೇಳಿ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರೋರು, ಇಲ್ಲಿ ವಾಸ ಮಾಡ್ತಿರೋರು, ಇಲ್ಲಿ ರಸ್ತೆನ ಉಪಯೋಗಿಸ್ತಿರೋರು, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಏನು ನಮ್ಮ ತೆರಿಗೆ ಏನಿದೆ ತೆರಿಗೆನ ಪಾಲಿಸ್ಕೊಂಡು ತಾವುಗಳು ಇಲ್ಲೇ ಚಲಾವಣೆ ಮಾಡ್ಬೋದು. ಅಂಥ ವಾಹನಗಳ ವಿರುದ್ಧ ನಾವು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಅದರ್ then offences ಬಿಟ್ಟರೆ, ಈಗ ಲೈಸೆನ್ಸ್ ಇಲ್ದೆಲ್ಲ ಇರ್ಬೋದು ಅಥವಾ ಇನ್ನೊಂದು ಯೂನಿಫಾರ್ಮ್ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಆದರೆ ಯೂನಿಫಾರ್ಮ್ ಇಲ್ದೆಲ್ಲ ಇರ್ಬೋದು ಅಥವಾ ಬೇರೆ ಅದರ್ ಅಫೆನ್ಸಸ್ ಬಿಟ್ಟಿದ್ರೆ ತೆರಿಗೆ ಬಗ್ಗೆ ಅಂತೂ ಹಾಕಲ್ಲ. ಈಗ ಉದ್ದೇಶ ಏನಂತ ಹೇಳಿದ್ರೆ, ಅಮಾಯಕರು ಇಲ್ಲಿ ಅಲ್ಲೂ ಟ್ಯಾಕ್ಸ್ ಕಟ್ತಾರೆ ಪಾಂಡಿಚೇರಿಲಿ ಅಥವಾ ತಮಿಳ್ನಾಡಲ್ಲೂ ಕಟ್ತಾರೆ, ಮತ್ತೆ ನಾವು ಇಲ್ಲಿ ಕೇಸ್ ಹಾಕಿದ್ರೆ ಮತ್ತೆ ಇಲ್ಲೂ ಕೂಡ ಕಟ್ತಾರೆ, ಇಲ್ಲೂ ಕೂಡ ಕಟ್ಟಬೇಕು. ಇದು ಗೊತ್ತಿಲ್ಲದವರಿಗೆ ಇವತ್ತು ಸಾರ್ವಜನಿಕರಿಗೆ ಇವತ್ತು ಎರಡೆರಡು ಟ್ಯಾಕ್ಸ್ ಕಟ್ಟೋದು ತೊಂದರೆ ಆಗ್ತಾಯಿದೆ. ಅದನ್ನು ಇಲ್ಲಿ ಕಟ್ಟಿ ಇಲ್ಲಿ ಕಟ್ಟಿದಾದ ಮೇಲೆ ಒಂದು ಸರ್ಟಿಫಿಕೇಟ್ ತೊಗೊಂಡ್ಬಿಟ್ಟು ಆಮೇಲೆ ಇಲ್ಲಿ ಟ್ಯಾಕ್ಸ್ ಕಟ್ಟಿದ ಸರ್ಟಿಫಿಕೇಟ್ ಅಲ್ಲೂ ಕೂಡ ರಿಫಂಡ್ ಮಾಡ್ಬೋದು. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ವ. ಅದರಿಂದ ನಮ್ಮ ಏನು ಈಗ ವ್ಯಾಪ್ತಿಲಿ ಈಗ ಬಿಜಾಪುರ ಆಯಿತು ಅಥವಾ ಬಾಗಲಕೋಟೆ ಬೇರೆ ಯಾವುದು ನಮ್ಮ ಬೇರೆ ಇತರೆ ಆರ್ ಟಿ ಒ ಆಫೀಸ್ಗಳಲ್ಲೂ ಕೂಡ ಅವರೆಲ್ಲರೂ ಕೂಡ ಸಂಬಂಧ ಗೊತ್ತಿರಲಿಲ್ಲ ಅಂತ ಹೇಳಿದ್ರೆ ಒಂದು R T O R T O ಆಫೀಸಲ್ಲಿ ನಮ್ಮ ಸ್ಟಾಫ್ ಆಗಲಿ ಅಥವಾ ನೇರವಾಗಿ ಖುದ್ದಾಗಿ ಆರ್ ಟಿ ಒನಾಗಲಿ ಕೇಳಿದ್ರೆ ಅದರಿಂದ ಮಾಹಿತಿ ಪಡೆದು ಅವ್ರು ಯಾವುದೇ ಈ ಥರ ಅನ್ಯಾಯಕ್ಕೆ ಅಥವಾ ಯಾವುದೇ ಈ ರೀತಿ ಅವ್ರಿಗೆ ಹೆಚ್ಚಿನ ಹೊರೆ ಆಗದಂತೆ ನೋಡ್ಕೊಳ್ಳೋದಾಗಿ ನಾನು ನನ್ನ ಜ ಸಾರ್ವಜನಿಕರಲ್ಲಿ ನಾನು ನನ್ನ ಮನವಿ ಮಾಡ್ಕೊಳ್ತೀನಿ. ನಾನು ನಿನ್ನೆ ಚೆಕಿಂಗ್ ಮಾಡಿದ ಪ್ರಕಾರ ಈ ಬೆಳಗಾವಿ ಡಿವಿಷನ್ ಅಂತಂದರೆ ಬೆಳಗಾವಿ ಡಿವಿಷನ್ ಮತ್ತು ಗುಲ್ಬರ್ಗ ಡಿವಿಷನ್, ಗುಲ್ಬರ್ಗ ಡಿವಿಷನಲ್ಲಿ ಪಾಂಡಿಚೇರಿ ವೆಹಿಕಲ್ಗಳು ಅರವತ್ತೈದು ವೆಹಿಕಲ್ಗಳು ವಾಹನಗಳು, ಅರವತ್ತೈದು ವೆಹಿಕಲ್ಗಳು ವಾಹನಗಳು ಅಂತ ಹೇಳಿದ್ರೆ ಅದರಲ್ಲಿ ಫಾರ್ಚುನರ್ ಇರ್ಬೋದು, ಕಿಯಾ ಗಾಡಿ ಇರ್ಬೋದು, ಸ್ಕಾರ್ಪಿಯೋ ಇರ್ಬೋದು, Bolero, Swift Dzire, X U V three hundred, Thar, Creta, ಈ ಥರ ಗಾಡಿಗಳೆಲ್ಲ ಇದ್ದಾವೆ. ಈ ಥರ ಈ ಥರ ಇದ್ದಾಗ ಅವ್ರಿಗೆ ತೆರಿಗೆ ಉಳಿಯುತ್ತೆ ಅನ್ನೋ ಉದ್ದೇಶದಿಂದ, ಈಗ ನಮ್ಮ ತೆರಿಗೆ ಅಂದರೆ ಪಾಂಡಿಚೇರಿಲಿ ಏನಿಲ್ಲ ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ ಆಗುತ್ತೆ. ನಮಗೆ ಕಂಪೇರ್ ಮಾಡಿದ್ರೆ ಅಲ್ಲಿ ಕಡಿಮೆ, ಕೇಂದ್ರಾಡಳಿತ ಪ್ರದೇಶ ಆಗಿರೋದ್ರಿಂದ ಅಲ್ಲಿ ಕಡಿಮೆ ಕಡಿಮೆ ಆಗಿರೋದ್ರಿಂದ ಹೆಚ್ಚು ಕಡಿಮೆ. ಈಗ ಎಕ್ಸಾಂಪಲ್, ಈಗ ಒಂದು ಫಾರ್ಚುನರ್ಗೆ ನಮಗೆ ಇಲ್ಲಿ ಒಂದು ಏಳುವರೆ ಲಕ್ಷ ಕಟ್ಟಬೇಕಾಗುತ್ತೆ. ಅಲ್ಲಿ ಅಲ್ಲಿ ಕಡಿಮೆ ಅಂತಂದ್ರೆ ಒಂದು ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಅಂದರೆ ಒಂದು ಅಂದಾಜು ಅವ್ರಿಗೆ ಉಳಿತಾಯ ಏನಿಲ್ಲ ಅಂತಂದರೆ ಒಂದು ಎರಡು ಲಕ್ಷದಿಂದ ಮೂರು ಲಕ್ಷ ಉಳಿಬೋದು. ಅದರಿಂದ ಆಸೆಗೋಸ್ಕರ ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ ಇಲ್ಲಿ ನಾವು ತನಿಖೆ ಮಾಡಿದಾಗ ಅವ್ರಿಗೆ ಇಲ್ಲೂ ಕೂಡ ಅದ್ರ ಜೊತೆ ದಂಡನೂ ಬರುತ್ತೆ. ಬರೀ ತೆರಿಗೆ ಕಟ್ಟೋದಲ್ಲದೆ ದಂಡನೂ ಕೂಡ ಕಟ್ಟಬೇಕು. ಆ ಉದ್ದೇಶಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಬೇರೆ ರಾಜ್ಯದಲ್ಲಿ ಇಲ್ಲಿ ವಾಸ ಮಾಡೋಂಥವ್ರು ಬೇರೆ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಸೋಕೆ ಹೋಗ್ಬೇಡಿ. ಇಲ್ಲಿ ಕರ್ನಾಟಕದಲ್ಲಿ ಇಲ್ಲೇ ಇರೋವಂಥವ್ರು, ಇಲ್ಲೇ ಪರ್ಮನೆಂಟಾಗಿ ವಾಸ ಮಾಡೋವಂಥವ್ರು ದಯವಿಟ್ಟು ತಾವುಗಳು ಇಲ್ಲೇ ನಮ್ಮ ಸಂಬಂಧಪಟ್ಟ ಕರ್ನಾಟಕ ರಾಜ್ಯದ ಆರ್ ಟಿ ಒ ಆಫೀಸ್ಗಳಲ್ಲಿ ಇಲ್ಲೇ ಬಂದು ತೆರಿಗೆ ಪಾವತಿಸಿ, ಇಲ್ಲೇ ಕಟ್ಟಿಸಿ, ಇಲ್ಲಿ ಆರಾಮಾಗಿ ಇಲ್ಲಿ ತಾವು ಓಡಿಸ್ಬೋದು.